ಸಾಕಾಗೋಗಿದೆ, ಓದಿರೋದನ್ನೇ ಓದಿ ಓದಿ.
ಎರಡು ಎಕ್ಸಾಮ್ ಆಲ್ರೆಡಿ ಆಗಿದೆ. ಸ್ಕೂಲ್ ಎಕ್ಸಾಮ್ ಮಾಡಿದ್ರೆ ಎರಡು ಎಕ್ಸಾಮ್ ಬರ್ದಿರೋದು ವೇಸ್ಟು.
ಬರೀ ಸ್ಕೂಲಲ್ಲಿ ಹೋದ್ರು ಓದು, ಮನೇಲಿ ಹೋದ್ರು ಓದು, ಟ್ಯೂಷನ್ಗೆ ಹೋದ್ರು ಓದು, ಒಂಚೂರು ಫ್ರೀಯೇ ಸಿಗ್ತಿಲ್ಲ. ನಮ್ಮ ಮೈಂಡು ಫುಲ್ ಬ್ಲಾಕ್ ಆಗೋಗಿದೆ.
ಪರೀಕ್ಷೆ ಪರೀಕ್ಷೆ, ಎಲ್ಲೆಡೆ ಪರೀಕ್ಷೆಯ ಭಯ ಕಾಡ್ತಾ ಇದ್ರೆ ಇಲ್ಲಿ ಮಾತ್ರ ನಮಗೆ ಪರೀಕ್ಷೆ ಆಗಿಲ್ಲ, ಬೇಗ ಪರೀಕ್ಷೆ ಮುಗಿಸಿ ಕೊಡಿ ಅಂತ ಮಕ್ಕಳು ವಿಶಿಷ್ಟ ಅಭಿಯಾನ ನಡೆಸುತ್ತಾ ಇದ್ದಾರೆ. ಹಾಗಾದ್ರೆ ಇದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಸಾಕಾಗೋಗಿದೆ, ಓದಿರೋದನ್ನೇ ಓದಿ ಓದಿ.
ಎರಡು ಎಕ್ಸಾಮ್ ಆಲ್ರೆಡಿ ಆಗಿದೆ. ಸ್ಕೂಲ್ ಎಕ್ಸಾಮ್ ಮಾಡಿದ್ರೆ ಎರಡು ಎಕ್ಸಾಮ್ ಬರ್ದಿರೋದು ವೇಸ್ಟು.
ಬರೀ ಸ್ಕೂಲಲ್ಲಿ ಹೋದ್ರು ಓದು, ಮನೇಲಿ ಹೋದ್ರು ಓದು, ಟ್ಯೂಷನ್ಗೆ ಹೋದ್ರು ಓದು, ಒಂಚೂರು ಫ್ರೀಯೇ ಸಿಗ್ತಿಲ್ಲ. ನಮ್ಮ ಮೈಂಡು ಫುಲ್ ಬ್ಲಾಕ್ ಆಗೋಗಿದೆ.
ಹೌದು, ಚಿಕ್ಕಮಗಳೂರು ನಗರದ ವಿಜಯಪುರದಲ್ಲಿರುವ 5ನೇ ತರಗತಿ, 8 ಮತ್ತು 9ನೇ ತರಗತಿಯ ಮಕ್ಕಳು ಸದ್ಯ ನಮಗೆ ಎಕ್ಸಾಮ್ ಮುಗಿಸಿ ನಮಗೆ ನೆಮ್ಮದಿ ಕೊಡಿ ಅಂತ ಕರಪತ್ರಗಳನ್ನ ಹಿಡಿದು ನಮಗೆ ಬೇಗ ಪರೀಕ್ಷೆ ಮುಗಿದು ನಮ್ಮನ್ನ ನೆಮ್ಮದಿಯಾಗಿ ಇರಲು ಬಿಡಿ ಅಂತ ಕೇಳ್ತಾ ಇದ್ದಾರೆ.
ಎರಡು ಎಕ್ಸಾಮ್ ಆದಮೇಲೆ ಮತ್ತೆ ಕ್ಯಾನ್ಸಲ್ ಮಾಡಿದ್ರಲ್ಲ, ಸ್ವಲ್ಪ ಬೇಜಾರಾಯಿತು. ಹಂಗೆ ಕಂಟಿನ್ಯೂ ಮಾಡಿದ್ದಿದ್ರೆ ನಮಗೂ ಉಪಯೋಗ ಇರ್ತಿತ್ತು. ಆಮೇಲೆ ಈಗ ನಮ್ಮ ಅಪ್ಪ ಅಮ್ಮಂದಿರು ಓದಿ ಓದಿ ಅಂತ ಪ್ರೆಷರ್ ಹಾಕ್ತಾರೆ. ನಮಗೂ ಸಾಕಾಗೋಗಿದೆ, ಓದಿರೋದನ್ನೇ ಓದಿ ಓದಿ ಎಷ್ಟು ಅಂತ ನಾವು ಓದೋಕ್ಕಾಗುತ್ತೆ. ಹೇಳಿರೋ ಡೇಟಲ್ಲೇ ಎಕ್ಸಾಮ್ ಮಾಡಿದ್ದಿದ್ದು ಒಳ್ಳೆಯದೇ ಇರ್ತಿತ್ತು. ಈಗ ಸ್ವಲ್ಪ ಕ್ಯಾನ್ಸಲ್ ಮಾಡಿದಾರಲ್ಲ, ನಮಗೂ ಪ್ರೆಷರ್ ಬೀಳುತ್ತೆ. ಸೊ ಅದಕ್ಕೆ ಎಕ್ಸಾಮ್ ಮಾಡಿ ಅಂತ ವಿನಂತಿಸ್ತೀನಿ. ಟೀಚರ್ಸ್ಗಳು ನೋಡಿದರೆ ನಮಗೇನು ಮೆಸೇಜಸ್ ಬರೋಲ್ಲ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ನಮಗೆ ಯಾವಾಗ ಬರುತ್ತೋ ಅವಾಗ ಇನ್ಫಾರ್ಮ್ ಮಾಡ್ತೀವಿ, ಓದ್ಕೊತಾ ಇರಿ ಅಷ್ಟೊತ್ತಿಗೆ ಓದ್ಕೊತಾರೆ ಅಂತ ಅವರು ಪ್ರೆಷರ್ ಹಾಕ್ತಾರೆ. ಈ ಕಡೆ ಮನೆಗೆ ಬಂದರೆ ಮನೆಯಲ್ಲೂ ಪ್ರೆಷರ್ ಹಾಕ್ತಾರೆ. ನಾವು ಓದಿರೋದೇ ಓದಿ ನಮಗೂ ಸಾಕಾಗುತ್ತಲ್ವಾ? ಸೊ ಅದಕ್ಕೆ ಎಕ್ಸಾಮ್ ಮಾಡಿ ಅಂತ ಕೇಳ್ಕೊತೀವಿ. ಓದ್ಕೊಳ್ಳಿ ಓದ್ಕೊಳ್ಳಿ, ಓದಿರೋದನ್ನೇ ಓದ್ಕೊಳ್ಳಿ, ಎದ್ದು ಓದ್ಕೊಳ್ಳಿ, ಎಕ್ಸಾಮ್ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತ ತುಂಬ ಪ್ರೆಷರ್ ಹಾಕ್ತಾರೆ.
ಹೌದು, ಸದ್ಯ ಪಬ್ಲಿಕ್ ಪರೀಕ್ಷೆ ವಿಚಾರ ಸುಪ್ರೀಂ ಅಂಗಳದಲ್ಲಿ ಇರುವುದರಿಂದ ಮಕ್ಕಳಿಗೆ ಪರೀಕ್ಷೆಯ ವಿಚಾರ ತಲೆನೋವಾಗಿ ಕಾಣಿಸುತ್ತಿದೆ. ಈಗಾಗಲೇ 2 ಪರೀಕ್ಷೆ ಬರೆದಿರುವ ವಿದ್ಯಾರ್ಥಿಗಳು ಬಾಲ ಸುಟ್ಟ ಬೆಂಕಿಯಂತೆ ಆಗಿದ್ದಾರೆ.
ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾನೆ. ಅದೇ ಪಬ್ಲಿಕ್ಕು ಪಬ್ಲಿಕ್ಕು ಅಂತ ಹೇಳ್ಕೊಂಬಂದು ನಾವು ಆವಾಗಿಂದನೂ ಪ್ರಿಪೇರ್ ಮಾಡಿದ್ದೀವಿ. ಆಲ್ರೆಡಿ ಪ್ರಿಪೇರ್ ಆಗಿದ್ದಾರೆ ಮಕ್ಕಳು. ಈಗ ನೋಡಿದರೆ 2 ಸಬ್ಜೆಕ್ಟ್ ಬರೆದ ಮೇಲೆ ಸ್ಟೇ ತಂದಿದ್ದಾರೆ. ಇದರಿಂದ ಮಕ್ಳಿಗೆ ತುಂಬ ಸ್ಟ್ರಗಲ್ ಆಗ್ತಾಯಿದೆ. ಏನು ಅಂದರೆ ನಾವು ಮನೇಲಿ ಬಂದ್ರೂ ಅವ್ರನ್ನ ಆಟಾಡೋಕೆ ಬಿಡ್ತಿಲ್ಲ, ಸ್ಕೂಲಲ್ಲೂ ಆಟಾಡೋಕೆ ಬಿಡ್ತಿಲ್ಲ. ಅಲ್ಲೂ ಓದಿ ಓದಿ ಅಂತಾರೆ, ಇಲ್ಲೂ ನಾವು ಅವ್ರನ್ನ ಓದಿ ಓದಿ ಅಂತ ಹೇಳ್ತಾ ಇದೀವಿ. ಅದರಿಂದ ಅವ್ರಿಗೆ ತುಂಬ ಟಾರ್ಚರ್ ಆಗ್ತಾ ಇದೆ. ಮತ್ತು ನಾನು ಹೇಳೋದು ಒಂದೇನು ಅಂದರೆ, ಈಗ ಪಬ್ಲಿಕ್ ಇಲ್ಲ ಅಂದ್ರೆ ಈಗ ಕ್ವಶನ್ ಪೇಪರ್ ಆಲ್ರೆಡಿ ರೆಡಿ ಆಗಿದೆ ಅಲ್ವಾ, ಆ ಕ್ವಶನ್ ಪೇಪರ್ನೇ ಮಕ್ಳಿಗೆ ಕೊಟ್ಟು ಸ್ಕೂಲ್ ಲೆವೆಲಲ್ಲೇ ಇದು ಕರೆಕ್ಷನ್ ಮಾಡಿಸ್ಕೊಂಡ್ಬಿಡು, ಅದನ್ನು ಒಂದು ಆಪ್ಷನ್ ತೊಗೊಳ್ಬೋದು, ಇಲ್ಲ ಪಬ್ಲಿಕ್ಕೇ ಮಾಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ರಾಜ್ಯದಲ್ಲಿ ತಲೆನೋವಾಗಿರುವ ಪಬ್ಲಿಕ್ ಪರೀಕ್ಷೆಯ ವಿಚಾರದಲ್ಲಿ ಮಕ್ಕಳಿಗೆ ನಿಜವಾಗಿಯೂ ತೊಂದರೆ ಆಗುತ್ತಿರುವುದು ಮಾತ್ರ ನಿಜ. ಒಂದೆಡೆ ಶಾಲೆಗೆ ಹೋದ್ರೆ ಅಲ್ಲೂ ಕೂಡ ನೀವು ಓದಿಕೊಳ್ಳಿ, ಪರೀಕ್ಷೆ ಯಾವಾಗ ಬೇಕಾದ್ರೂ ಶುರು ಆಗುತ್ತೆ ಅಂತ ಹೇಳೋ ಶಿಕ್ಷಕರು, ಇನ್ನೊಂದೆಡೆ ಮನೆಗೆ ಬಂದ್ರೆ ಪರೀಕ್ಷೆ ಮುಗ್ದಿಲ್ಲ, ಇನ್ನು ಓದಿ ಓದಿ ಅನ್ನೋ ಪೋಷಕರು. ಇವರಿಬ್ಬರ ನಡುವೆ ಕತ್ರಿ ಮಧ್ಯದಲ್ಲಿ ಸಿಕ್ಕಾಕಿಕೊಂಡು ಅಡಿಕೆ ತರ ವಿದ್ಯಾರ್ಥಿಗಳ ಸ್ಥಿತಿಯಾಗಿದೆ.
ನಾನು JV ಸ್ಕೂಲಲ್ಲಿ ಓದ್ತಿದ್ದೀನಿ, 8ನೇ ತರಗತಿಯಲ್ಲಿ ಓದ್ತಿದ್ದೀನಿ. ಇವಾಗ ಪಬ್ಲಿಕ್ ಸ್ಕೂಲ್ ಎರಡರಲ್ಲೂ ಕನ್ಫ್ಯೂಸ್ ಆಗ್ತಿದೆ ಯಾವ್ದು ಮಾಡ್ತಾರೆ ಅಂತ. ಕೆಲವೊಬ್ರು ಪಬ್ಲಿಕ್ ಅಂತಿದ್ದಾರೆ, ಕೆಲವೊಬ್ರು ಸ್ಕೂಲ್ ಅಂತಿದ್ದಾರೆ. ನಾನು ಇವಾಗ ಪಬ್ಲಿಕ್ ಮಾಡಿ ಅಂತಲೇ ಹೇಳ್ತೀನಿ, ಯಾಕಂದರೆ ಇವಾಗ ಎರಡು ಎಕ್ಸಾಮ್ ಆಲ್ರೆಡಿ ಆಗಿದೆ. ಇವಾಗ ಸ್ಕೂಲ್ ಎಕ್ಸಾಮ್ ಮಾಡಿದ್ರೆ ಎರಡು ಎಕ್ಸಾಮ್ ಬರ್ದಿರೋದು ವೇಸ್ಟು. ಇವಾಗ ಪಬ್ಲಿಕ್ ಆಲ್ರೆಡಿ ಎರಡು ಮಾಡಿದ್ದಾರೆ. ಇವಾಗ ಸ್ಕೂಲ್ ಎಕ್ಸಾಮ್ ಅಂದರೆ ಇವಾಗ ಪಬ್ಲಿಕ್ ಆಲ್ರೆಡಿ ಎರಡು ಮಾಡಿದ್ದಾರೆ, ಸ್ಕೂಲ್ ಎಕ್ಸಾಮ್ ಅಂದರೆ ಮತ್ತೆ ಫಸ್ಟಿಂದ ಬರಿಬೇಕಂತ. ಟೀಚರ್ಸ್ ಕೆಲವೊಬ್ರು ಪಬ್ಲಿಕ್ ಬರುತ್ತಂತಾರೆ, ಕೆಲವೊಬ್ರು ಏನು ಸ್ಕೂಲ್ ಎಕ್ಸಾಮ್ ಮಾಡ್ತೀವಿ ಅಂತಾರೆ. ನಮಗೆ ಟೋಟಲಾಗಿ ಕನ್ಫ್ಯೂಸ್ ಆಗ್ತಿದೆ ಯಾವ್ದು ಓದಬೇಕು ಅಂತ. ನಾವಿವಾಗ 90% ಪಬ್ಲಿಕ್ಕಿಗೆ ಪ್ರಿಪೇರ್ ಆಗಿದ್ದೀವಿ. ಇವಾಗ ಕೊಟ್ಟರು ನಾವು ಬರಿತೀವಿ. ಎರಡು ಆಗುತ್ತಂತಲೂ ಹೇಳ್ತಾರೆ, ಎರಡಕ್ಕೂ ಪ್ರಿಪೇರ್ ಆಗಿ ಅಂತಲೂ ಹೇಳ್ತಿದ್ದಾರೆ. ಯಾವುದಕ್ಕೆ ಪ್ರಿಪೇರ್ ಆಗಬೇಕು ಅಂತ ಸ್ವಲ್ಪ ಕನ್ಫ್ಯೂಸ್.
ಕನ್ಫ್ಯೂಸಲ್ಲಿದ್ದೀರಾ ನೀವು ಮನೆಯಲ್ಲಿ?
ಒಟ್ಟಿನಲ್ಲಿ ವಿದ್ಯಾರ್ಥಿಗಳ ಪಾಲಿಗೆ ಭವಿಷ್ಯವಾಗಬೇಕಿದ್ದ ಪರೀಕ್ಷೆ ವಿದ್ಯಾರ್ಥಿಗಳಿಗೆ ದೊಡ್ಡ ತಲೆನೋವಾಗಿರುವುದು ಮಾತ್ರ ಸುಳ್ಳಲ್ಲ. ಕೂಡಲೇ ಸುಪ್ರೀಂ ಕೋರ್ಟ್ ಮತ್ತು ಸರ್ಕಾರ ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟವಾಡದೆ ಪರೀಕ್ಷೆಯ ಬಗ್ಗೆ ತಿಳಿಸಬೇಕು ಎಂಬುದು ಪೋಷಕರ ಒತ್ತಾಯ.
ನಮಸ್ತೆ. ಏನಂತ ಹೇಳಂದ್ರೆ, ನಾವೆಲ್ಲರೂ ಕೂಡ ಒಂದು ಗಾದೆ ಮಾತು ಕೇಳಿದೀವಿ, ಏನೋ ಅಪ್ಪ ಅಮ್ಮ ಇಬ್ಬರ ಜಗಳದಲ್ಲಿ ಕೂಸು ಬಡವಾಯಿತು ಅಂತ. ಇವತ್ತಿನ ದಿನ ಹೆಂಗಾಗಿದೆ ಅಂದರೆ, ಸರ್ಕಾರ ಮತ್ತು ಪ್ರೈವೇಟ್ ಸ್ಕೂಲ್ ಅಸೋಸಿಯೇಷನ್ನಿನ ಏನು ವಿಂಗ್ ಇದೆಯೋ ಅವರಿಬ್ಬರು ಮಧ್ಯೆ ನಡೀತಾ ಇರೋಂಥ ಜಗಳದಲ್ಲಿ ಅಥವಾ ಗೊಂದಲದಲ್ಲಿ ಈ ಮಕ್ಕಳುಗಳೆಲ್ಲರೂ ಕೂಡ ನಿಜವಾಗ್ಲೂ ಕೂಡ ಗೊಂದಲದಲ್ಲಿ ಈಡಾಗಿ ಅವರೆಲ್ಲರೂ ಕೂಡ ಬಡವಾಗ್ತಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಂದ್ರೆ, ಆಲ್ರೆಡಿ ಅವರೆಲ್ಲರೂ ಕೂಡ ಎರಡು ಎಕ್ಸಾಮ್ ಮುಗಿಸಿದ್ದಾರೆ, ಏನು ಕನ್ನಡ ಮತ್ತು ಇಂಗ್ಲೀಷ್ ಎಕ್ಸಾಮ್ಸ್ನ ಮುಗಿಸಿದ್ದಾರೆ. ಇನ್ನು ಮಿಕ್ಕಿದ ಎಕ್ಸಾಮ್ಸ್ ಯಾವಾಗ ಅಂತಲೂ ಗೊತ್ತಿಲ್ಲ ಅವ್ರುಗಳಿಗೆ, ಆಗುತ್ತೆ ಅಂತಲೂ ಗೊತ್ತಿಲ್ಲ, ಆಗಲ್ಲ ಅಂತಲೂ ಗೊತ್ತಿಲ್ಲ. ಮಕ್ಕಳುಗಳಿಗೆಲ್ಲ ಹೆಂಗಾಗಿದೆ ಅಂದರೆ, ಸ್ಕೂಲಲ್ಲಿ ಕೂಡ ಪ್ರೆಷರ್ ಇರುತ್ತೆ. ಇಲ್ಲಿ ಮನೆಗೆ ಬಂದಂದರೆ ಪೇರೆಂಟ್ಸ್ಗಳು ನಾವುಗಳು ಕೂಡ ಪ್ರೆಷರ್ ಮಾಡ್ತೀವಿ ಆಬ್ವಿಯಸ್ಲಿ, ಓದು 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 ಅಂತ. ಕೆಲವು ಮಕ್ಕಳುಗಳು ಆಲ್ರೆಡಿ ಪ್ರಿಪೇರ್ ಆಗಿರೋಂಥ ಮಕ್ಕಳುಗಳಿಗೆ ಓದಿರೋದನ್ನೇ ಓದೋದಕ್ಕೆ ಇರಿಟೇಷನ್ ಕೂಡ ಆಗ್ಬೋದು. ಮತ್ತು ಮೇಯ್ನ್ಲಿ ಇನ್ನೊಂದು ಏನು ಹೇಳ್ಬೇಕಂದ್ರೆ, 9th standard ಮಕ್ಕಳುಗಳಿದ್ದಾರೆ. 9th standard ಮಕ್ಕಳುಗಳಿಗೆ ಬೇಗ ಎಕ್ಸಾಮ್ಸ್ ಮುಗೀತು ಅಂತ ಹೇಳಂದ್ರೆ ಅವರೆಲ್ಲರೂ ಕೂಡ 10th prepare ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಗೊಂದಲದಲ್ಲಿ ಮತ್ತು ಮಕ್ಕಳುಗಳಿಗೆ ಆಬ್ವಿಯಸ್ಲಿ ಪೇರೆಂಟ್ಸ್ಗಳು ಯಾವ್ದು ಓದಕ್ಕೆ ಹೇಳಬೇಕು ಅನ್ನೋದು ಪೇರೆಂಟ್ಸಿಗೆ ಕನ್ಫ್ಯೂಷನ್ ಇದೆ. ಟೀಚರ್ಸ್ಗಳಿಗೂ ಪಾಪ ಅವ್ರದ್ದು ಕೂಡ ತೊಂದರೆ ಇದೆ. ಯಾಕೆಂತಂದ್ರೆ ಮಕ್ಕಳುಗಳಿಗೆ ಅವ್ರಿಗೂ ಕೂಡ 10thಗೆಲ್ಲ ಬೇಗ ಪ್ರಿಪ್ರೇಷನ್ ಮಾಡ್ಬೇಕನ್ನೋಂಥದ್ದು ಇರುತ್ತೆ. ಈ ಎಲ್ಲ ಗೊಂದಲಗಳು ಕೂಡ ನಿರ್ವಿಘ್ನವಾಗಿ ಆಗ್ಬೇಕಂತ ಹೇಳಂದ್ರೆ ಇಲ್ಲಿರೋಂಥ ಮಕ್ಕಳುಗಳೆಲ್ಲರೂ ಕೂಡ ಅವರೇ ವಾಲಂಟಿಯರ್ಸ್ ಆಗಿ ಪಾಪ ಲೆಟರ್ ಬರೆದು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ಬೇಕಂತ ಇದ್ದಾರೆ. ಅದರಲ್ಲಿ ಏನು ಮೆನ್ಷನ್ ಮಾಡ್ಯಾರೆ ಅಂದರೆ, ವೆರಿ ಸಿಂಪಲ್ ಆಗಿ ಮೆನ್ಷನ್ ಮಾಡ್ಯಾರೆ. ಏನಂದರೆ, ನೀವು ಹೆಂಗಾರು ಎಕ್ಸಾಮ್ ಮಾಡಿ, ನಮಗೆ ಪಬ್ಲಿಕ್ ಆಗಾರು ಮಾಡಿ, ಇಲ್ಲ ಸ್ಕೂಲ್ ಲೆವೆಲಲ್ಲಾರು ಮಾಡಿ, ಒಟ್ನಲ್ಲಿ ಎಕ್ಸಾಮ್ಸ್ ಮುಗಿಸಿ. ಕರೆಕ್ಷನನ್ನು ನೀವು ಹೆಂಗಾರು ಮಾಡ್ಕೊಳ್ಳಿ. ನಿಮ್ಮ ಸ್ಕೂಲ್ ಮುಖಾಂತರನೇ ಕರೆಕ್ಷನ್ ಮಾಡಿಸ್ತೀರಾ ಮಾಡಿಸಿ, ಇಲ್ಲ ಪಬ್ಲಿಕ್ ಎಕ್ಸಾಮ್ಸ್ ಮಾಡಿದಾಗ ಕರೆಕ್ಷನ್ಸ್ ಹೆಂಗೆ ಮಾಡ್ತಾರೋ ಆ ಥರನಾರು ಮಾಡಿಸಿ. ಎರಡರಲ್ಲಿ ಏನಾರು ಒಂದು ಡಿಸಿಷನ್ ತೊಗೊಂಡ್ರೆ ಮಕ್ಕಳುಗಳಿಗೆ ನಿಜವಾಗ್ಲೂ ಕೂಡ ನೆಮ್ಮದಿ ಸಿಗುತ್ತೆ ಅನ್ನುವಂಥ ಉದ್ದೇಶ ಇದು.
ಅಂದರೆ ಈಗಾಗಲೇ ಬೇಸಿಗೆ ರಜಾ ಕೂಡ ಬರ್ತಾ ಇದೆ.
ರಜಾ ಬರ್ತಾ ಇದೆ ಒಂದು, ನಿಮಗೆ ಗೊತ್ತಿರಂಗೆ ಸಿಕ್ಕಾಪಟ್ಟೆ ಚಿಕ್ಕಮಗಳೂರು ಅಂತ ಮಲೆನಾಡಲ್ಲೇ ಆಲ್ರೆಡಿ 35-36 ಡಿಗ್ರಿ ತನಕನೂ ಹೋಗಿದೆ. ಮುಂಚಿಂದನೂ ಕೂಡ ರಜಾಗಳು, ಬೇಸಿಗೆ ರಜಾ ಅಂತ ಏನಕ್ಕೆ ಕೊಡ್ತಿದ್ರು, ಆ ಬಿಸಿಲಲ್ಲಿ ಮಕ್ಳುಗಳು ಹೋಗಿ ಡಿಹೈಡ್ರೇಟ್ ಆಗಬಾರ್ದು ಅನ್ನೋಂಥದ್ದು. ಆ ಬೇಸಿಕ್ ಸೆನ್ಸ್ ಕೂಡ ಎಲ್ಲರೂ ಕೂಡ ಯೂಸ್ ಮಾಡಬೇಕು ಅದನ್ನು. ಆ್ಯಕ್ಚುಲಿ ಮಕ್ಕಳುಗಳಿಗೆ ಆದಷ್ಟು ಬೇಗ ಎಕ್ಸಾಮ್ಸ್ ಮಾಡಲಿ ಅಂತ ನಮ್ಮದು ಕೂಡ ರಿಕ್ವೆಸ್ಟ್.
ಕ್ಯಾಮರಾ ಪರ್ಸನ್ ಸ್ಯಾಮ್ಸನ್ ಜೊತೆ ಮಂಜುನಾಥ್, Suddi 18, Chikkamagaluru.
Suddi 18 ಸದಾ ನಿಮ್ಮೊಂದಿಗೆ.